ಅಲ್ಲಿ ನೋಡಿ ಹೆಂಗೆ ಓವರ್ಟೇಕ್ ಮಾಡ್ದ ನೋಡಿ ಅವನು ಲೆಫ್ಟಿಗೆ. ಸೆಡೆ ನನ್ನ ಮಗ ಅಂದರೆ ಇದೇ ಎಕ್ಸಾಂಪಲ್ಲು. ನೋಡಿ, ನಾನು ಈ ಡಿವೈಸ್ ಹಾಕ್ಕೊಂಡಿದ್ದೀನಿ ಒಂದು. ನಮ್ಮ ಕಡೆ ಆಗಿದ್ರೆ ಜನ ಮಧ್ಯದಲ್ಲಿ ಹೋಗ್ಬಿಟ್ಟು ಭಾನುವಾರದ ಹೊತ್ತು ಕ್ರಿಕೆಟ್ ಆಡ್ಕೊಂಡು ಕೂತ್ಕೊಂಡ್ಬಿಟ್ಟಿರೋರು. ನನ್ನ ಪಕ್ಕದಲ್ಲಿ ಇದ್ದಾರೆ ಸೆಲೀನಾ. ಹಾಯ್.
Hi.
ಇವತ್ತು ನೀಲಾಂಬರಿ ಜೊತೆ ಒಂದು ರೈಡ್ ಹೋಗೋ ಟೈಮ್ ಬಂದಿದೆ. ಇವಾಗ ನಾವು ಸೌತ್ ಆಫ್ ಜರ್ಮನಿಯಲ್ಲಿದ್ದೀವಿ. ಆಲ್ಮೋಸ್ಟ್ ಇದು ಈ ಸ್ವಿಟ್ಜರ್ಲ್ಯಾಂಡ್ ಬಾರ್ಡ್ರ್ ಹತ್ರ. ಸೊ ನೀಲಾಂಬರಿ ಇಲ್ಲೇ ಇದ್ದಾಳೆ. ಸ್ವಲ್ಪ ಬಿಸಿಲು ಒಳಗೆ ಹೋಗೋದು ತಪ್ಪುತ್ತೆ. ಇವಾಗ ಹೆವಿ ಕುದ್ದೋಗ್ಬಿಟ್ಟಿದೆ. ಒಳಗಡೆ ಕುತ್ಕೊಂಡ್ರೆ ಆಮ್ಲೆಟ್ ಆದಂಗೆ ಆಗುತ್ತೆ. ಒಂದು ಸುಮಾರು 200 ಕಿಲೋಮೀಟ್ರ್, 250 ಕಿಲೋಮೀಟ್ರ್ ಆಗುತ್ತೆ. ಸೊ ನೋಡೋಣ ಹೇಗಿರುತ್ತೆ ರೈಡ್ ಎಕ್ಸ್ಪೀರಿಯೆನ್ಸ್ ಅಂತ. ನಿಮಗೆ ಫುಲ್ಲು ಜರ್ಮನ್ Autobahn ಎಲ್ಲ ಹೇಗಿರುತ್ತೆ, ಆಮೇಲೆ ಇಲ್ಲಿಂದು ರೂಲ್ಸ್ ಹೇಗಿದೆ, ಅದ್ರ ಬಗ್ಗೆ ಮಾತಾಡ್ಕೊಂಡು ಹೋಗ್ತೀನಿ. ಹೆವಿ ಬಿಸಿಲಿದೆ. ಇವಾಗ ಪೆಟ್ರೋಲ್ ಬಂಕಿಗೆ ಹೋಗ್ತಾ ಇದೀವಿ ಪೆಟ್ರೋಲ್ ಹಾಕ್ಸ್ಕೊಳ್ಳೋದಕ್ಕೆ. ಅದಾದಮೇಲೆ ಅಲ್ಲಿಂದ ಸ್ವಲ್ಪ ಟಾಪ್ ಕವರ್ ಮಾಡ್ಕೊಂಡು ಹೋಗ್ತೀವಿ. ಯಾಕಂದರೆ ಅಲ್ಲಿವರೆಗೂ ಒಂದು ಸ್ವಲ್ಪ ಬಿಸಿಲು ಜಾಸ್ತಿ ಇತ್ತು ಅಂತ ಟಾಪ್ ಓಪನ್ ಮಾಡಿದ್ದೀವಿ.
Yeah.
Petrol ಹಾಕ್ಸ್ಕೊಂಡ್ಬರ್ತೀವಿ.
ಏನು ಸೆಕೆ ಗೊತ್ತಾ ದೇವ್ರೇ, ಹೆವಿ ಸೆಕೆ ಇದೆ. You can take it from here. ಇವಳಿಗೇನೋ picture ಬೇಕಂತೆ ಇದ್ರದ್ದು ಪಕ್ಷಿದು. ಓಕೆ, ಹೋಗೋಣ. ಇನ್ನು 15 ಕಿಲೋಮೀಟ್ರ್ ಆದಮೇಲೆ ಹೊಲಕ್ಕೆ ಹೋಗ್ಬೇಕು. ಇವಾಗ ಕಂಫರ್ಟಲ್ಲಿದೆ ಗಾಡಿ ಪವರು. ಇಲ್ಲಿ ವ್ಯೂ ನೋಡಿ ನೀವೆಲ್ಲ ಏನು ಸಖತ್ತಾಗಿದೆ ಅಂತ. ಆ ಕಡೆನೂ ಅಷ್ಟೇ ಫುಲ್ಲು ಮರ ಬೆಟ್ಟಗಳು ಮಾತ್ರ ಫುಲ್. ಇಲ್ಲಿ ಜಾಸ್ತಿ ಹೈಟ್ ಇಲ್ಲ ಬೆಟ್ಟಗಳು, ಸ್ವಲ್ಪ ಫ್ಲ್ಯಾಟ್ ಇದೆ. ಎಲ್ಲ ತುಂಬ ಕೇಳ್ತಾಯಿದ್ರು, ಓ ನಿಮ್ಮ ನೀಲಾಂಬರಿ ಜೊತೆ ಒಂದು ರೈಡ್ ಮಾಡಿ ಅಂತ. ಸೊ ಇವಾಗ ರೈಡ್ ಮಾಡೋಕ್ಕೆ ಕಾಲ ಬಂದಿದೆ. ಹಿಂಗೆ ಹೊರಡ್ತೀನಲ್ಲ, ಎಲ್ಲರಿಗೂ ಹಂಗೆ ತೋರಿಸ್ಬಿಡೋಣ ಅಂತ ಅಂದ್ಕೊಂಡು. 2 in 1, ಒಂದೇ ಗಾಳದಲ್ಲಿ ಎರಡು ಹಕ್ಕಿ ಬೀಳುತ್ತೆ ಅನ್ನೋ ಥರ. ಅಲ್ಲ, ಒಂದೇ ಕಲ್ಲಲ್ಲಿ, ಗಾಳದಲ್ಲ, ಗಾಳದಲ್ಲಿ ಬೀಳೋದು ಮೀನು. ಈ ಕಡೆ ನೋಡ್ಬೋದು ನೀವು ಬೆಟ್ಟಗಳು ಸಖತ್ತಾಗಿದೆ ಆ್ಯಕ್ಚುಲಿ. ನೀವು ನೋಡಿ ಹೋಗ್ತಾವನಲ್ಲಿ ಓವರ್ಟೇಕ್ ಮಾಡಬಾರ್ದು ಅಂತ ಹಾಕಿದ್ರು ತಾತಪ್ಪನ ಹಿಂದೆ ಹಾಕ್ಕೊಂಡು ಏನೋ ಬಚ ವಾದ ಸದ್ಯ ಶಿಷ್ಯ. ಸ್ಲೋ ಆಗಿ ಹೋದರೆ ಬೇರೆಯವ್ರಿಗೆ ಫಾಸ್ಟಾಗಿ ಹೋಗೋದಕ್ಕೆ ಒಂಥರ ಜಾಸ್ತಿ ಎನ್ಕರೇಜ್ ಮಾಡ್ದಂಗೆ ಆಗುತ್ತೆ ಅಂದ್ಬಿಟ್ಟು ಸ್ಲೋ ಆಗಿ ಹೋದ್ರು ಬೈತಾರೆ ನಿಮಗೆ ಡ್ರೈವಿಂಗ್ ಕ್ಲಾಸಸ್ಸಲ್ಲಿ. ಸೊ ಇವಾಗ ನಾವು ಇವಾಗ ಮಜಾ ಮಾಡ್ಬೋದು ಫುಲ್. ಇವಾಗ ಸ್ಪೋರ್ಟ್ ಪ್ಲಸ್ಸಿಗೆ ಹಾಕಿದ್ದೀನಿ, ಫುಲ್ ಚಚ್ಚಾಡ್ಕೊಂಡು ಹೋಗ್ಬೋದು. ಬಟ್ ಜಾಸ್ತಿ ಚಚ್ಚಕ್ಕಾಗಲ್ಲ, ಯಾಕಂದರೆ ತುಂಬ ಟ್ರಾಫಿಕ್ ಇದೆ. ಇಲ್ಲಿ ನೋಡಿ, ಇದೇನೋ ಮುಂದೆಗಡೆ ರೋಡ್ ಆಕ್ಸಿಡೆಂಟ್ ಆಗಿದೆ ಅಂತ ತೋರಿಸ್ತಾ ಇದೆ, ಸ್ವಲ್ಪ ಕೇರ್ಫುಲ್ ಆಗಿರ್ಬೇಕು. ಇವಾಗ ಬೇರೆ ರಜಾ ಇತ್ತು ಶುಕ್ರವಾರ, ಅದಕ್ಕೆ ಶುಕ್ರವಾರ ಅಲ್ಲ ಸಾರಿ ಗುರುವಾರ ಲಾಂಗ್ ವೀಕೆಂಡು, ಅದಕ್ಕೆ ತುಂಬ ಟ್ರಾಫಿಕ್ ಇದೆ. ಇನ್ನು ಮನೆಗೆ ಹೋಗೋ ಅಷ್ಟರಲ್ಲಿ ಎಷ್ಟು ಟ್ರಾಫಿಕ್ ಸಿಗುತ್ತೋ ಗೊತ್ತಿಲ್ಲ.
ನೋಡಿ, ಅಲ್ಲೇನೋ ಮ್ಯೂಸಿಕ್ ಫೆಸ್ಟಿವಲ್ ಇತ್ತಂತೆ, ಅದಕ್ಕೆ ಎಲ್ಲರೂ ಇಲ್ಲಿ ಬಂದಿದ್ದಾರೆ. ಅಲ್ಲಿ ಮ್ಯೂಸಿಕ್ ಫೆಸ್ಟಿವಲ್ ಅಂತೂ ಹೆವಿ ಕ್ರೇಜಿ. ವಾರಗಟ್ಟಲೆ ಮ್ಯೂಸಿಕ್ ಫೆಸ್ಟಿವಲ್ ನಡೆಯುತ್ತೆ, ಇಡೀ ವರ್ಲ್ಡಿಂದ ಎಲ್ಲ ಕಡೆಯಿಂದ ಬ್ಯಾಂಡ್ಸ್ ಬರುತ್ತೆ. ಅಲ್ಲಿ ಅದೊಂಥರ ಎಕ್ಸ್ಪೀರಿಯನ್ಸ್ ಅದು, ಅದನ್ನ ಎಕ್ಸ್ಪೀರಿಯನ್ಸ್ ಮಾಡೋದಕ್ಕೆ ಅಂತಲೇ ಜನ ಹೋಗ್ತಾರೆ. ಸೊ ಹಾಗಾಗಿ ಜಾಸ್ತಿ ಜನ ಬಂದಿದ್ದಾರೆ ಈಗ ಅಲ್ಲಿ ಮ್ಯೂಸಿಕ್ ಫೆಸ್ಟಿವಲ್ಗೆ. ಅಲ್ಲಿಂದ ವಾಪಸ್ ಮನೆಗೆ ಹೋಗ್ತಿರೋರೆಲ್ಲ ಟ್ರಾಫಿಕ್ ಕಾಸ್ ಮಾಡ್ತಾರೆ ಈಗ. ಇವಾಗ ನಾರ್ಮಲ್ ಸ್ಪೋರ್ಟ್ ಮೋಡ್ಗೆ ಹಾಕ್ಬಿಡೋಣ, ಯಾಕಂದರೆ ಸ್ಪೋರ್ಟ್ ಪ್ಲಸ್ಸಲ್ಲಿ ನಿಮಗೆ ಹೆವಿ ಪೆಟ್ರೋಲ್ ಕುಡಿಯುತ್ತದು. ಈ ಒಳ್ಳೆ ಹಸು ಬೂಸ ಕುಡ್ದಂಗೆ ಕುಡಿಯೋದು ಹಂಗೆ ಕುಡಿಯುತ್ತೆ, ಬೂಸ ಹಿಂಡಿ ಕುಡ್ದಂಗೆ. ಆಮೇಲೆ ಸ್ಪೀಡಾಗಿ ಹೋಗೋದು ಅಷ್ಟೇ. ಈಗ ಇಲ್ಲಿ ಅನ್ಲಿಮಿಟೆಡ್ ಇದೆ ನೋಡಿ, ಸ್ಪೀಡು ಅನ್ಲಿಮಿಟೆಡ್ ಇದೆ ಅಂದ್ಬಿಟ್ಟು ನೀವು ಚಚ್ಚಾಡ್ಕೊಂಡು ಹೋಗೋಕ್ಕಾಗಲ್ಲ, ಯಾಕಂದರೆ ಟ್ರಾಫಿಕ್ ಇದೆ. ಆ ಟ್ರಾಫಿಕ್ ಇದ್ದಾಗ ನೀವು ಸ್ವಲ್ಪ ಅದನ್ನ ಅರ್ತ್ಕೊಂಡು ನಿಧಾನಕ್ಕೆ ಹೋಗ್ಬೇಕಾಗತ್ತೆ. ಗಾಡಿ ಸೌಂಡ್ ಹೆವಿ ಇದೆ ಕ್ಯಾಬಿನಲ್ಲಿ, ನಿಮ್ಗೆ ಕೇಳಿಸ್ತಾ ಇದೆಯಲ್ಲೋ ಗೊತ್ತಿಲ್ಲ ನಾನು ಹೇಳೋದು. ಓಕೆ, ಸೊ ಇವಾಗ ಇಲ್ಲಿ ಕನ್ಸ್ಟ್ರಕ್ಷನ್ ನಡೀತಾ ಇದೆ. ಒಂದು ಲೇನ್ನ ಎರಡು ಲೇನ್ ಮಾಡಾಕ್ಬಿಟ್ಟಿದ್ದಾರೆ. 80 ಇಟ್ಟಿದ್ದಾರೆ ನೋಡಿ ಲಿಮಿಟ್ ಇಲ್ಲಿ. ಇಲ್ಲಿ ಹೋಗೋದಕ್ಕೆ ಯಾವಾಗಲೂ ಸ್ವಲ್ಪ ಬೈಕ್ ಬರ್ತಾ ಇರುತ್ತೆ, ಎಡಗಡೆಯಲ್ಲಿ ಎಲ್ಲಿ ತರ್ಸ್ಕೊಂಡು ಹೋಗ್ಬಿಡುತ್ತೋ ಕಾರು ಅಂತ. ಇವ್ರುಗಳು ಜಾಗನೂ ಬಿಡಲ್ಲ. ಅವನೇ ಯಾರು ಶಿಷ್ಯ ಕೈ ಹಾಕೊಂಡು ಹೋಗ್ತಾನೆ ಆಚೆ ಕಡೆಯಲ್ಲಿ. ಓ, ಸ್ಪೀಡ್ ಕ್ಯಾಮ್ರಾ ಇದೆ ಅಂತ ಇಲ್ಲಿ ನೋಡಿ. ನಾನು ಈ ಡಿವೈಸ್ ಹಾಕ್ಕೊಂಡಿದ್ದೀನಿ ಒಂದು. ಈ ಡಿವೈಸು ನನಗೆ ಅವಾಗವಾಗ ಹೇಳ್ತಾ ಇರುತ್ತೆ. ಅಯ್ಯೋ, ಈ ಡಿವೈಸ್ ಅವಾಗ ಅವಾಗ ಹೇಳುತ್ತೆ ನನಗೆ ಎಲ್ಲೆಲ್ಲಿ ಸ್ಪೀಡ್ ಕ್ಯಾಮ್ರಾ ಇದೆ ಅಂತ. ಯೂಶಲಿ ಅದು ಇಲ್ಲೀಗಲ್ ಅಂತೆ, ಅಂದರೆ ಪೊಲೀಸವ್ರು ನೋಡಿದ್ರೆ ಗುಮ್ತಾರೆ. ಬಟ್ ಅದು ಯೂಶಲಿ ರೋಡ್ ಆಕ್ಸಿಡೆಂಟ್ಸ್ನು ಅದರಲ್ಲಿ ರಿಪೋರ್ಟ್ ಆಗುತ್ತೆ. ಹಾಗಾಗಿ ಅದ್ರ ಜೊತೆ ಅಂತ ಸೇರಿಸ್ಬಿಟ್ಟು ಮಾರ್ತಾ ಇದ್ದಾರೆ ಎಲ್ಲರೂ. ಮೇಯ್ನ್ ಅದನ್ನು ತೊಗೊಳೋದು ಸ್ಪೀಡ್ ಕ್ಯಾಮ್ರಾಗಳಿಗೋಸ್ಕರ. ಅದನ್ನು ತೊಗೊಂಡು ನಿಜ ಹೇಳ್ಬೇಕಂದ್ರೆ ಹೆವಿ ದುಡ್ಡು ಉಳ್ಸೀನಿ ಇದುವರೆಗೂ. ಇಲ್ಲ ಅಂದಿದ್ರೆ ಅದು ಎಷ್ಟು ಕಟ್ಟಬೇಕಾಗಿತ್ತೋ ಫೈನು ದೇವ್ರಿಗೆ ಗೊತ್ತು. Can I have some water? Thank you.
You're welcome.
ಮಾಡೋಣ ಈ ಹಾಡು ಆಮೇಲೆ ಕೇಳೋಣ, ರೋಡ್ ಚೆನ್ನಾಗದಾಗ. ಒಳ್ಳೆ ದೇವ್ರೆ, ರೋಡ್ ನೋಡಿ ಎಷ್ಟು ಅಗಲ ಮಾಡ್ತವ್ರೆ. ಆ ಕಡೆ ಈ ಕಡೆ ಶಾಮಿಯಾನ ಹಾಕ್ಬಿಟ್ಟು ಮದುವೆ ಮಾಡ್ಬಿಡ್ಬೋದು, ಅಷ್ಟೊಂದಿದೆ ಜಾಗ. ನಮ್ಮ ಕಡೆ ಆಗಿದ್ರೆ ಜನ ಮಧ್ಯದಲ್ಲಿ ಹೋಗ್ಬಿಟ್ಟು ಭಾನುವಾರದ ಹೊತ್ತು ಕ್ರಿಕೆಟ್ ಆಡ್ಕೊಂಡು ಕೂತ್ಕೊಂಡ್ಬಿಟ್ಟಿರೋರು. ಬ್ಯಾಟು ಬಾಲ್ ತಗೊಂಡು ಕುಂಟೆಬಿಲ್ಲೆ ಗಾಳಿಪಟ ಆರಿಸ್ಕೊಂಡು ಬುಗುರಿ ಗಿಗ್ರಿ ಗೋಲಿ ಲಗೋರಿ. ಇಲ್ಲಿ Autobahn ಅಂದರೆ ಮೇಯ್ನ್ ರೋಡು, ನ್ಯಾಷನಲ್ ಹೈವೇಸ್ಗೆ ಹೋಗಂಗೆ ಇಲ್ಲ ಜನಗಳು. ಹೋದರೆ ಅವ್ರ ಮೇಲೆ ಕ್ರಿಮಿನಲ್ ಕೇಸ್ ಆಗುತ್ತೆ. ಯಾಕಂದರೆ ಅದು ಅವರು ಪ್ರಾಣಕ್ಕೂ ಅಪಾಯ ಅಲ್ಲದೆ ಬೇರೆಯವ್ರ ಕಾರ್ ಓಡಿಸೋ ಪ್ರಾಣಕ್ಕೂ ಅಪಾಯ ಅಂತ ಒಂದು ರೀತಿ ಅದು.
ಅವ್ರು ಹೇಳೋದು ಕರೆಕ್ಟೇ, ಯಾಕಂದರೆ ಹೈವೇಗೆಲ್ಲ ಇವಾಗ ನೋಡಿ ನಮ್ಮ ದೇಶದಲ್ಲೂ ಎಲ್ಲಂದ್ರಲ್ಲಿ ನುಗ್ಬಿಡ್ತಾರೆ. ಸ್ಪ್ಲೆಂಡ್ರ್ ಅಂಕಲು ಜುಯ್ ಅಂತ ತಿರುಗಿಸ್ಕೊಂಬಿಡ್ತಾರೆ. ಇಲ್ಲಿ ಪಾಪ ನಮ್ಮ ಜನ ಫಾಸ್ಟಾಗಿ ಹೋಗ್ತಿರೋರು ಅಥವಾ ನಾರ್ಮಲಾಗಿ ಹೋಗ್ತಿರೋರು ಎಲ್ಲಿ ಹೋಗ್ಬೇಕು ಅಂತ ಗೊತ್ತಾಗಲ್ಲ. ಆವಾಗ ಅವನಿಗೆ ಹೊಡೆದಾಗ ತಗೋ ದೊಡ್ಡ ಗಾಡಿ ಒಂದು, ಈ ನನ್ನ ಮಗಂದೇ ತಪ್ಪು ಹಿಡ್ಕೊಂಡು ಹೊಡೀರ ಅಂತ ಹಾಕ್ಕೊಂಡು ಅವ್ರಿಗೆ ಚಚ್ಬಿಡೋದು. ಈ ಪಬ್ಲಿಕ್ಗಳಿಗೆ ಸ್ವಲ್ಪ ಆದರೂ ತಿಳ್ಕೊಬೇಕು. ಇವಾಗ ದೊಡ್ಡ ಗಾಡಿ ಇದೆ, ಫಾಸ್ಟಾಗಿ ಹೋಗ್ತಾನೆ, ಅದು ಓಕೆ, ಅರ್ಥ ಮಾಡ್ಕೊತೀನಿ. ಫಾಸ್ಟಾಗಿ ಹೋಗ್ಬಾರ್ದು, ಎಲ್ಲೆಲ್ಲಿ ಯಾವ ಥರ ಹೋಗ್ಬೇಕೋ ಹಂಗೆ ಹೋಗ್ಬೇಕು. ನನಗೂ ಒಂದ್ಸತಿ ಹಂಗೆ ಆಗಿತ್ತು. ನನ್ನ ಹತ್ರ ಪಲ್ಸರ್ NS ಇತ್ತು ಇಂಡಿಯಾದಲ್ಲಿ, ಈಗಲೂ ಇದೆ. ಅದ್ರಲ್ಲಿ ಬರ್ತಾ ಇದ್ದೆ. ಒಬ್ಬ ಅಂಕಲು ಹೋಂಡಾ ಆ್ಯಕ್ಟಿವಲ್ಲಿ ಬರ್ತಾಯಿದ್ರು. ನಾನು ಒಂದು 40 ಕಿಲೋಮೀಟ್ರಲ್ಲೇ ಬರ್ತಾಯಿದ್ದೆ ಗುರು ನಾರ್ಮಲ್ ರೋಡಲ್ಲಿ. ಒಬ್ರು ಅಂಕಲ್ ಅಂತೂ ಅವ್ರ ಸೈಡ್ ರೋಡಿಂದ ಎಂಟ್ರಿ ಆಗ್ತಿದ್ದಾರೆ, ಆ ಕಡೆ ಈ ಕಡೆ ನೋಡೇ ಇಲ್ಲ. ಅದು ಸ್ಟಾಪ್ ಮಾಡೋಣ, ಈಗ ಸ್ಪೀಡ್ ಲಿಮಿಟ್ ಇಲ್ಲ ನೋಡಿ, ಇಲ್ಲಿಂದ ಫುಲ್ ಮಜಾ ಅಂತ. ಆದರೂ ಫಾಸ್ಟಾಗಿ ಹೋಗೋಕ್ಕಾಗಲ್ಲ, ಯಾಕಂದರೆ ಮುಂದೆ ಯಾರೋ ಅಡ್ಡ ಬಂದಿದ್ದಾನೆ. ಸೊ ಇವಾಗ ಅಂಕಲ್ಲು ಸೈಡ್ ರೋಡಿಂದ ಬರ್ತಾಯಿದ್ರು. ನಾನು ಹೋಗ್ಲಿ ಆ ಕಡೆ ಈ ಕಡೆ ನೋಡ್ಕೊಂಡ್ ಬರ್ಬೇಕಲ್ಲ, ಬರ್ತಾರೆ ಅಂದ್ಕೊಂಡು ನನ್ನ ಪಾಡಿಗೆ ನಾನು ಹೋಗ್ತಾ ಇದೀನಿ. ಒಂದು ಸೈಡ್ ನೋಡಿದ್ರು ಇನ್ನೊಂದು ಸೈಡ್ ನೋಡಲೇ ಇಲ್ಲ, ನುಗ್ಬಿಡೋದ. ನಾನು ಬರ್ತೀನಿ ಸೈಡ್ಗೆ ಹೋಗತ್ಲಾಗಿ ಗುದ್ದಿ ಇಬ್ಬರು ಬಿದ್ವಿ. ಆಮೇಲೆ ಸುತ್ತಮುತ್ತ ಜನ ಸುತ್ತ ಹಾಕೊಂಬಿಟ್ಟು ನನಗೆ ಬೈತವ್ರೆ, ಏಯ್ ಫಾಸ್ಟಾಗಿ ಬರ್ತೀಯ ಹಂಗೆ ಹಿಂಗೆ ಅಂತ. ಈ ಜನಗಳ ಮೆಂಟಾಲಿಟಿನೇ ಅಷ್ಟು, ಯಾವಾಗ್ಲೂ ಹೋಗಿ ಈ ದೊಡ್ಡ ಗಾಡಿ ಇರೋರೇ ತಪ್ಪು ಅಂತ ಹೇಳ್ತಾರೆ. ಹಂಗನ್ಬಿಟ್ಟು ನಾನು ಇಲ್ಲಿ ಎಷ್ಟೊಂದು ಚಿಕ್ಕ ಚಿಕ್ಕ ಹುಡುಗರು ಹೋಗಿ ಸೂಪರ್ ಕಾರ್ ಎತ್ಕೊಂಡು ಹೋಗಿ ಸಾಯಿಸಿರೋದು ಅದನ್ನೆಲ್ಲ ಸಪೋರ್ಟ್ ಮಾಡ್ತಾಯಿಲ್ಲ ನಾನೀಗ. ನಾನು ಜನಗಳ ಮೆಂಟಾಲಿಟಿ ಹೇಳ್ತಾ ಇದೀನಿ ಅಷ್ಟೇ. ಸೊ ಅದು ತಪ್ಪು. ಈಗ ನೀವು ನೋಡ್ದೇನೆ ಅಲ್ಲಿ ಏನಾಯಿತು ಅಂತ ಗೊತ್ತಿಲ್ಲದೇನೆ ತಪ್ಪಾಗಿ ಮಾತಾಡ್ಬಾರ್ದು ಅನ್ನೋದು ಅಷ್ಟೇ ನಂದು ಒಂದು ಉದ್ದೇಶ. ಸೊ ಎಲ್ಲರೂ ಆ ಥರ ಎಲ್ಲ ಆಗೋದು ತುಂಬ ಕಷ್ಟ ಇಲ್ಲಿ. ಎಲ್ಲದಕ್ಕೂ ಒಂದು ಪ್ರೂಫ್ ಇರುತ್ತೆ. ಇಲ್ಲಿ ಜಾಸ್ತಿ ಕ್ಯಾಮ್ರಾಸ್ ಯಾರು ಯೂಸ್ ಮಾಡಲ್ಲ, ಯಾಕಂದರೆ ಎಲ್ಲರಿಗೂ ಜಾಸ್ತಿ ಪೊಲೀಸವರೆಲ್ಲ ನೀಟಾಗಿ ಇನ್ವೆಸ್ಟಿಗೇಷನ್ ಮಾಡಿ ಕಂಡು ಹಿಡಿದು ಬಿಡ್ತಾರೆ. ಈ ಥರ ಲಂಚ ಗಿಂಚ ಇಸ್ಕೊಂಡು ಅವ್ರ ಪರ ಇವ್ರ ಪರ ಮಾತಾಡೋಕೆ ಹೋಗಲ್ಲ. ಬಟ್ ಈ ಆಟೋಬಾನ್ಗಳಲ್ಲಿ ಆಕ್ಸಿಡೆಂಟ್ ಏನಾದ್ರು ಆಗೋದ್ರೆ ಹೆವಿ ರೋದ್ನೆ ಗುರು, ಫುಲ್ಲು ಜಾಮ್ ಆಗೋಗುತ್ತೆ. ಒಂದೊಂದು ಸತಿ ಅಂತೂ 2 ಅವರ್ 3 ಅವರೆಲ್ಲ ಜಾಮ್ ಆಗುತ್ತೆ. ನೋಡಿ ಯಾರ್ದೋ ವೆಹಿಕಲ್ ಬ್ರೇಕ್ ಡೌನ್ ಆಗಿದೆ ಅಲ್ಲಿ. ಅದನ್ನೆಲ್ಲ ಯೂಶಲಿ ನೋಡೋ ಆಗಿಲ್ಲ, ರೆಕಾರ್ಡ್ ಮಾಡೋ ಆಗಿಲ್ಲ, ಮಕ್ಕೋಗಿತಾರೆ ಪೊಲೀಸವರು. ಸೊ ಈಗ ಆಕ್ಸಿಡೆಂಟ್ ಆಗಿದ್ರು ಸ್ಟಾರ್ಟಿಂಗಲ್ಲಿ ಸುಮ್ಮನೆ ಒಂದ್ಸತಿ ಹಿಂಗೆ ಕಣ್ಣಲ್ಲಿ ನೋಡ್ಬಿಟ್ಟು ಹೋಗ್ಬಿಡ್ಬೇಕಷ್ಟೇ. ಅಲ್ಲಿ ನಿಂತ್ಕೊಂಡು ಓ ಹಂಗೇನಾಯ್ತು ಹಿಂಗೇನಾಯ್ತು ರೆಕಾರ್ಡ್ ಮಾಡೋದು ಎಲ್ಲ ನೋಡಿದ್ರೆ ಪೊಲೀಸವ್ರು ಹಾಕೊಂಡು ಬಂದು ಗುಮ್ತಾರೆ ನಿಮಗೆ. ಸೊ ಅದೆಲ್ಲ ಮಾಡೋಕೆ ಹೋಗ್ಬೇಡಿ ಅಕಸ್ಮಾತ್ ಜರ್ಮನಿಗೆ ಬಂದು ಗಾಡಿ ಓಡಿಸ್ತಾ ಇದ್ರೆ. ಸೊ ಹಾಗಾಗಿ ಪರವಾಗಿಲ್ಲ. ಆಮೇಲೆ ಇನ್ನೊಂದು ಏನಪ್ಪ ಸ್ಪೆಷಲ್ ಅಂದರೆ, ಆಟೋಬಾನಲ್ಲಿ ನೀವು ಹೋಗ್ತಿರ್ಬೇಕಾದ್ರೆ 3 ಲೇನ್ ಇರುತ್ತೆ ಅಂದ್ಕೊಳ್ಳಿ.
ಬಲ್ಗಡೆ ಎರಡು ಲೇನು ಫುಲ್ ಸೈಡಿಗೆ ಹೋಗ್ಬಿಡುತ್ತೆ ಟ್ರಾಫಿಕ್ ಜಾಮ್ ಆದಾಗ, ಎಡಗಡೆ ಲೇನು ಫುಲ್ ಲೆಫ್ಟಿಗೆ ಬಂದ್ಬಿಡುತ್ತೆ, ಬಲ್ಗಡೆ ಎರಡು ಲೇನ್ ಫುಲ್ ರೈಟಿಗೆ ಹೋಗ್ಬಿಡುತ್ತೆ. ಇದನ್ನ ಯಾಕೆ ಮಾಡ್ತಾರಪ್ಪ ಅಂದರೆ Rettungsgasse ಅಂದರೆ ರೈಟ್ ಆಫ್ ವೇ ಆ್ಯಂಬುಲೆನ್ಸಿಗೆ ಮಾಡೋದಕ್ಕೆ. ಯೂಶಲಿ ಆಕ್ಸಿಡೆಂಟ್ ಆದಾಗ ಆ್ಯಂಬುಲೆನ್ಸ್ ಅವ್ರು ಫಾಸ್ಟಾಗಿ ಆ ಖಾಲಿ ಲೇನಲ್ಲಿ ನುಗ್ಕೊಂಡು ಹೋಗಿ ಅವ್ನಿಗೆ ಏನಾದರೂ ಫಸ್ಟ್ ಏಡ್ ಮಾಡಲಿ ಅನ್ನೋ ಒಂದು ಒಳ್ಳೆ ಉದ್ದೇಶ ಇಟ್ಕೊಂಡು ಮಾಡ್ತಾರೆ. ಸೊ ಇದೆಲ್ಲ ಎಷ್ಟು ಒಂದೊಂದು ಸತಿ ಅಂತೂ ಹೆಲಿಕಾಪ್ಟರ್ ಎಲ್ಲ ಬರುತ್ತೆ ಕಂಡೀಷನ್ ತುಂಬ ಕ್ರಿಟಿಕಲ್ ಆಗಿದ್ರೆ. ಜೀವ ಉಳಿಸೋ ಪ್ರಶ್ನೆ ಬಂದಿರೋದ್ರಿಂದ ಈ ಥರ ವಿಷಯಗಳು ತುಂಬ ಇಷ್ಟ ನನಗೆ ಜರ್ಮನಿಯಲ್ಲಿ ಇರೋದು ರೂಲ್ಸ್ ಎಲ್ಲ. ಸೊ ಇದರಿಂದ ಎಷ್ಟು ವ್ಯಾಲ್ಯೂ ಆ್ಯಡ್ ಆಗುತ್ತೆ ನೋಡಿ ಒಬ್ಬರು ಲೈಫಿಗೆ, ತುಂಬ ಖುಷಿ ಆಗುತ್ತೆ ಈ ಥರದ್ದು. ಸೊ ಇದೇ ರೀತಿ ನಮ್ಮ ದೇಶದಲ್ಲೂ ಬಂದರೆ ಚೆನ್ನಾಗಿರುತ್ತೆ ಅಂತ ಅನ್ಕೊತೀನಿ. ಹೋಪ್ಫುಲಿ ಸಮ್ ಡೇ ನಮ್ಮ ದೇಶದಲ್ಲೂ ಈ ಥರ ಬರುತ್ತೆ. ಜೈ ಹಿಂದ್, ಜೈ ಕರ್ನಾಟಕ. ಬಟ್ ಆದರೂ ಜನಗಳು ಅಲ್ಲಿ ನೋಡಿ ಹೆಂಗೆ ಹೆಂಗೆ ಓವರ್ಟೇಕ್ ಮಾಡ್ದ ನೋಡಿ ಅವನು ಲೆಫ್ಟಿಗೆ. ಸೆಡೆ ನನ್ನ ಮಗ ಅಂದರೆ ಇದೇ ಎಕ್ಸಾಂಪಲ್ಲು. ನನ್ನಿಂದ ಏನಾದ್ರು ಬಂದಿದ್ರೆ ಮಕ್ಕು ಇತ್ತಿದ್ದ ಅವನಿಗೆ. ವಡೆ ಫ್ರೀ ಅಂತ ಹಾಕೊಂಡು ಏನೋ ಹಿಂದೆಗಡೆ. ಈ ಶಿಷ್ಯ ಶೆಡೆ ನನ್ನ ಮಗ ಸ್ವಿಟ್ಜರ್ಲ್ಯಾಂಡ್ ಅವನು, ಅದಕ್ಕೆ ಅವ್ನು ಸರಿ ಗಾಡಿ ಓಡ್ಸಕ್ ಬರ್ತಾ ಇಲ್ಲ. ಜರ್ಮನ್ಸ್ ಯಾರು ಆ ಥರ ಮಾಡಲ್ಲ ಯೂಶಲಿ. ಇಲ್ಲಿ ನೋಡಿ 168 ಕಿಲೋಮೀಟ್ರ್ ಹೋಗೋದಕ್ಕೆ 2 ಅವರ್ ಸಾಕು. ಸೊ 120 ನಿಮಿಷಕ್ಕೆ 168 ಕಿಲೋಮೀಟ್ರ್ ಹೋಗ್ಬೋದು. ಅದೇ ನಮ್ಮ ದೇಶದಲ್ಲಿ ರೋಡ್ಗಳು ಹೆಂಗಿರುತ್ತೆ ಅಂದರೆ ಸರಿಗೆ ಮೇಂಟೈನೇ ಮಾಡಿರಲ್ಲ, ಎಲ್ಲ ಕಡೆ ಗುಂಡಿ ಅದು ಇದು ಮಾಡಿಕೊಂಡು. ಇಲ್ಲಿ ಒಂದು ಗುಂಡಿ ಇದೆಯಾ ನೋಡಿ, ತೋರಿಸ್ಬಿಡಿ ನೋಡೋಣ. ಒಂದು ಗುಂಡಿನೂ ಇಲ್ಲ, ಒಂದು ಗುಂಡಿನೂ ಇಲ್ಲ, ಬರೀ ಇದ್ರೆ ನಿಮ್ದು ಒಂದಿರುತ್ತೆ ಕಾರ್ ಒಳಗಷ್ಟೇ. ಆದರೆ ಇಲ್ಲಿ ಮಜಾ ಏನಪ್ಪಾ ಅಂದರೆ ಹಂಪ್ಸ್ ಅಂತ ಹಾಕಿರ್ತಾರೆ ಅಲ್ಲಿ. ಆ ಹಂಪ್ಸ್ ನೋಡಿದ್ರೆ ಸುಮ್ಮನೆ ಹಿಂಗೆ ಟಕ್ ಅಂದ್ಬಿಟ್ಟು ಕೆಳಗಿಳಿಸುತ್ತೆ, ಅದಕ್ಕೆ ದೊಡ್ಡ ಹಂಪ್ಸ್ ಅಂತ ಹಾಕ್ಬಿಟ್ಟಿರ್ತಾರೆ. ನಮ್ಮ ಕಡೆಯಲ್ಲಿ ಹಂಪ್ಸ್ ಅಂತ ಹಾಕಿದ್ರೆ ಚಿಕ್ಕದಾಗಿ ಕಾಣಿಸ್ತಿರುತ್ತೆ ಬೋರ್ಡು, ಅಲ್ಲಿ ಒಳಗೆ ಹೋಗಿ ನೋಡಿದಾಗ ಮಾತ್ರ ಫುಲ್ ಹೆವಿ ದೊಡ್ಡದಿರುತ್ತೆ. ಅಣ್ಣ ಮುಂದೆ ಏನೋ ಆಯಿತು, ಫುಲ್ ಜೋರಾಗಿ ಬ್ರೇಕ್ ಹೊಡೆದಿದ್ದಾಯ್ತು. ಈಗ ಅಕ್ಕೋರು ಫುಲ್ ಮುಂದೆ ಕೊಟ್ಟೋಗಿದ್ರು. ನನ್ನ ಬ್ರೇಕ್ಸ್ ಮಾತ್ರ ಚಿಂದಿ ಗುರು. ಈ BMW breaks ಹೆಂಗಿದೆ ಅಂದರೆ ಹೆವಿ ಸಖತ್ ಸ್ಟ್ರಾಂಗ್ ಇದೆ ಅದು, ಹೊಡೆದ್ರೆ ಪಟ್ ಅಂತ ನಿಂತ್ಕೊಂಡ್ಬಿಡುತ್ತೆ. ಅಲ್ಲ ಇನ್ನೊಂದಕ್ಕೆ ಫೈನ್ ಹಾಕ್ತಾರೆ, ಏನಕ್ಕೆ ಅಂದರೆ ಮುಂದೆಗಡೆ ಇರೋ ಗಾಡಿಗೂ ಮತ್ತು ನಿಮ್ಮ ಗಾಡಿಗೂ ಡಿಸ್ಟೆನ್ಸ್ ಮೇಂಟೈನ್ ಮಾಡಿಲ್ಲ ಅಂದರೆ ಇಷ್ಟು ಕಿಲೋಮೀಟ್ರಿಗೆ ಇಷ್ಟು ಡಿಸ್ಟೆನ್ಸ್ ಅಂತ ಮೇಂಟೈನ್ ಮಾಡಬೇಕು. ಅಷ್ಟು ಫೀಟ್ ಡಿಸ್ಟೆನ್ಸ್ ಮೇಂಟೈನ್ ಮಾಡದೆ ಸುಮ್ಮನೆ ಹೋಗ್ತಾ ಇದ್ರೆ ಅಂಟ್ಕೊಂಡು ಅವನು ಅಂಡಿಂದ, ಆವಾಗ ನಿಮಗೆ ಪಕ್ಕಾ ಫೈನ್ ಬೀಳೋದಂತೂ ಗ್ಯಾರಂಟಿ.
ಅಂದರೆ ಎಲ್ಲ ಕಡೆ ಚೆಕ್ ಮಾಡಲ್ಲ, ಕೆಲವು ಕಡೆ ಚೆಕ್ ಮಾಡ್ತಿರ್ತಾರೆ, ಅದು ಕ್ಯಾಮ್ರಾಸ್ ಇರುತ್ತೆ ಅದನ್ನ ಚೆಕ್ ಮಾಡೋದಕ್ಕೆ ಅಂತ. ಅವಾಗ ಹೋದಾಗ ನಿಮಗೆ ತಕ್ಲಾಕೊಂತೀರ ನೀವು. ಇನ್ನೊಂದು ನೋಡಿ, ಇಲ್ಲಿ ಟ್ರೈಲರು, ನಿಮ್ಮ ಹತ್ರ ದೊಡ್ಡ ಗಾಡಿ ಇಲ್ಲ ಅಂದರೆ ಟ್ರಾನ್ಸ್ಪೋರ್ಟ್ ಮಾಡೋದಕ್ಕೆ ಇವನ್ ಟ್ರೈಲರ್ ಇದೆಯಲ್ಲ, ಈ ಥರ ಟ್ರೈಲರ್ ಹಾಕ್ಕೊಂಡು ಅದಕ್ಕೆ ಸ್ಪೆಷಲ್ ಲೈಸೆನ್ಸ್ ಇರುತ್ತೆ, ಮಾಡಿಸ್ಕೊಂಡು ಹಿಂದೆಗಡೆ ಗಾಡಿ ಸಾಮಾನು ತುಂಬ್ಕೊಂಡು ಹೋಗ್ತಾ ಇರ್ಬೋದು. ಅಲ್ಲಿ ಅದು BMW ಕಾರ್ಗೆ ಆ ಥರ ಟ್ರೈಲರ್ ಹಾಕೊಂಡು ಒಳ್ಳೆ ಟ್ರ್ಯಾಕ್ಟರ್ ಥರ ಎತ್ಕೊಂಡು ಹೋಗ್ತಾವನೆ. ಇದೆಲ್ಲ ಹೆವಿ ಕಾಮನು. ದೊಡ್ಡ ದೊಡ್ಡ ಕಾರ್ BMW ಏನು ಪೋರ್ಷಾಗೂ ಹಾಕೊಂಡು ಹೋಗ್ತಿರ್ತಾರೆ ಇಲ್ಲಿ ಜನ, ಅವ್ರು ಕೇರೇ ಮಾಡಲ್ಲ, ಓ ನಂದು BMW Porsche ಅಂತ. ಯಾವ ಕಾರ್ಗೆ ಬೇಕಾದ್ರೂ ಆ ಟ್ರೈಲರ್ ಹಾಕ್ಕೊಂಡು ಸಾಮಾನು ತುಂಬ್ಕೊಂಡು ಹೋಗ್ತಾ ಇರ್ತಾರೆ. ಸೊ ಹಾಗಾಗಿ ಅದು ಒಂದು ಅಡ್ವಾಂಟೇಜು. ನೋಡಿ, ಕಪ್ಪುಗಾಗೋಗಿದ್ದೀನಿ ಅಂತ ಪಾಪ ಬೇಜಾರು ಪಡ್ತಾ ಇದ್ದಾಳೆ, ಟ್ಯಾನ್ ಆಗೋಗಿದೆ ಅಂತ. No, you are not brown, I am brown.
No. We are both brown, but you are more brown.
ನೋಡಿ, ನಾನು ಜಾಸ್ತಿ ಬ್ರೌನ್ ಅಂತೆ, ಅವಳು ಬ್ರೌನ್ ಆಗಿದ್ದಾಳ ಅಂತ. ಇದ್ಯಾವ ಬ್ರೌನ್ ಗುರು? ಓ, ಟನಲ್ ಬಂತು, ಟನಲ್ಲು. ಟನಲ್ ಒಳಗಡೆ ಹೆಂಗಿದೆ ನೋಡಿ ಇವಾಗ ಟನಲ್ ಮಾಡಿದ್ದಾರೆ ಅಂತ. ಟನಲ್ ಒಳಗಡೆ 100 ಇದೆ ಸ್ಪೀಡ್ ಲಿಮಿಟು. ಯೂಶಲಿ ಟನಲ್ ಒಳಗಡೆ ಹೆವಿ ಸ್ಟ್ರಿಕ್ಟ್ ಇರುತ್ತೆ ಸ್ಪೀಡ್ ಲಿಮಿಟ್ ಎಲ್ಲ, ಜಾಸ್ತಿ ಇದು ಮಾಡೋಕ್ಕಾಗಲ್ಲ. ನನಗೆ ಮಜಾ ಏನಪ್ಪ ಅಂದರೆ ಟನಲ್ ಬಂದಾಗ ಖಾಲಿ ಇದ್ದರೆ ಕಿಟಕಿ ತೆಗೆದುಬಿಡ್ತೀನಿ, ಸ್ಪೋರ್ಟ್ ಪ್ಲಸ್ ಮೋಡ್ಗೆ ಹಾಕ್ಕೊಂಡು ಫುಲ್ಲು ಬ್ಲಾಸ್ಟ್ ಮಾಡ್ಕೊಂಡು ಹೋಗೋದು. ಆದರೂ ಸ್ಪೀಡ್ ಲಿಮಿಟ್ ಕ್ರಾಸ್ ಮಾಡಲ್ಲ, ಸುಮ್ಮನೆ ಸ್ವಲ್ಪ ಕಮ್ಮಿ ಒಂದು 30-40ಗೆ ಹೋಗ್ಬಿಟ್ಟು ಆಮೇಲೆ ಫಾಸ್ಟಾಗಿ ಹೋಗೋದು, ಅದೊಂಥರ ಮಜಾ ಬರುತ್ತೆ.
And I think it's the only one, I'm not sure if it's in Germany, but that you go out on this side, because usually you go always out on the right side.
ಓ ಯಾ, ಇಲ್ಲಿ ನೋಡಿ ಎಡಗಡೆಲಿ ಆಚೆ ಹೋಗೋದಿದೆ ಹೌಸ್ ಫಾರ್ಟು. ಇದು ಯೂಶಲಿ ಜರ್ಮನಿಲಿ ಮಾತ್ರ ಇರೋದು ಅಂತ ಹೇಳೋದು ಇವಳು. ಯೂಶಲಿ ಜರ್ಮನಿಯಲ್ಲಿ ಯಾವಾಗಲೂ ಬಲ್ಗಡೆನೇ ಹೋಗೋದಿರುತ್ತೆ ಹೌಸ್ ಫಾರ್ಟು. ಹೌಸ್ ಫಾರ್ಟ್ ಅಂದರೆ ಎಕ್ಸಿಟ್ ಅಂತ. ಇವಾಗ ಮಜಾ ಮಾಡೋಣ ಸ್ವಲ್ಪ ಸ್ಪೋರ್ಟ್ ಪ್ಲಸ್ಸಿಗೆ ಹಾಕ್ಕೊಂಡು. ಇಲ್ಲಿಂದ ನೋಡಿ ಸ್ಪೀಡ್ ಲಿಮಿಟ್ ಇಲ್ಲ, 49 ಕಿಲೋಮೀಟರ್ಸ್ ಲೆಫ್ಟು.
Car.
ಹೋಗೋಕ್ಕಾಗಲ್ಲ, ಯಾಕೆ ಅಂದರೆ ಅಲ್ಲಿ ಮುಂದೆ ಕಾರ್ ಇದೆ, ಫುಲ್ ಟ್ರಾಫಿಕ್ ಇರೋದ್ರಿಂದ ಸ್ವಲ್ಪ ಕಷ್ಟ ಹೋಗೋದು.
Yeah.
ಮುಂದೆ ಕಂಜೆಷನ್ ಇದೆಯಂತೆ. ಸೊ ಇವತ್ತಿನ Autobahn experience ಸಾಕು. ನೆಕ್ಸ್ಟ್ ಟೈಮ್ ಸಿಗೋಣ. ಅಲ್ಲಿವರೆಗೂ ಎಲ್ಲರಿಗೂ ಶುಭರಾತ್ರಿ.
ನಾರಾಯಣ ನಾರಾಯಣ.